ಸುದ್ದಿ ಮಾಡ್ರಿ ಬರೀ ಬರ್ರಿ ನೀವೇನೇ ಸುದ್ದಿ ಮಾಡ್ರಿ ಬೇಕಾದ್ ಮಾಡ್ರಿ ಯಾರಿಗೆ ಎದುರುದು ದಂಕಿಗೆ ಪಂಪಿಗೆ ಏನು ಅವಶ್ಯಕತೆ ಇಲ್ಲ ಅದ್ರ ತಿಳ್ಕೆಸೋಬೇಡ್ರಿ ಊಟ ದಾಖಲೆ ಇಡ ಸುದ್ದಿ ಮಾಡ್ರಿ ನೀ ಕೇಸ್ ಮಾಡ್ತೆ ಮಾಡಪ್ಪ ಅಂತ ಹೇಳಿ ಯಾವನಾರು ಇಲ್ಲವ ನೀ ಕೇಸ್ ಮಾಡ್ತೆ ಮಾಡತ್ತೇ ಇತ್ತ ತಿಳ್ ಕೆಡಿಸೋಳಂಗಿಲ್ಲ ಮಾಡಕ್ಕೆ ದಮ್ಮ ಇಲ್ಲಿ ಅವ್ರ ಕಡೆ ಮಾಡುದ ಮೊದಲನೇ ಮಾತ ಯಾರ್ದೋ ಮಾತು ಕೇಳಿ ಯಾರೋ ಕೇಸ್ ಮಾಡ್ತಿರ್ತಾರ ಯಾರ್ದೋ ಮಾತು ಕೇಳ್ಕೊಂಡು ಕೇಸ್ ಮಾಡ್ತಿರ್ತಾರೆ ಮಾಡಿ ತಿನ್ನೋರು ಅವರು ನಾವಲ್ಲ ನಾವು ಯಶಸ್ವಿನೇ ಆಗ್ತಿವಿ ನಮಗೆ ಜಯನೇ ಸಿಗ್ತದೆ ನಮ್ಮ ಕಡೆ ದಾಖಲೆ ಇಲ್ಲ ನಾವು ಕುಸಿದು ಬೀಳ್ತಿವಿ ಕುಸಿದು ಬೀಳುವಂಥ ಕೆಲಸ ಯಾರು ಮಾಡಬೇಡಿ ಯಾಕೆ ನಮಗೆ ಮಾತಾಡಕ್ಕೆ ಧ್ವನಿ ಬೇಕು ನಿಮ್ಮ ಕಡೆ ದಾಖಲೆ ಇತ್ತು ನಿಮ್ಮ್ಯಾಗ ಅವ್ರು ಕೇಸ್ ಮಾಡ್ಯಾರಂದ್ರೆ ನಮ್ಗೆ ತಾಕತ್ತದ ಮಾತಾಡ್ಲಿಕ್ಕೆ ಯಾವನಿದ್ರು ಮಾತಾಡ್ತಿವಿ ಖರೆ ನಿಮ್ಮ ಕಡೆ ದಾಖಲೆ ಇಲ್ಲ ಅಂದ್ರೆ ನಮಗೆ ಮಾತಾಡಕ್ಕೆ ದಾರಿ ಇಲ್ಲ ನಿಮ್ಮ ರಕ್ಷಣೆ ಮಾಡೋಕೆ ನಮಗೆ ಅವ ನಮಗೆ ಹಿನ್ನೆಲೆ ಆಗ್ತೀವಿ ನಮಗೆ ನೀಡ್ ಆಗುವಂತ ಕೆಲಸ ದಯವಿಟ್ಟು ಯಾರು ಮಾಡ್ಬೇಕು ಇದೊಂದಾಗಿ ವಿನಂತಿ ಒಂದೇ ಒಬ್ಬರಿಗೊಬ್ರು ಕಾಲಿಡೋದು ಜಗುವಂತ ಕೆಲಸ ಮಾಡ್ಬೇಡ್ರಿ ಕಾಲಿಡಿದ್ಬಾರ್ದು ಕಾಲ ಅವ್ರು ಜಗಬಹುದೇ ಸಾಕಷ್ಟು ಯಾರ ಸಾಕಷ್ಟು ಮನಸ್ಸುಗಳು ಪತ್ರಿಕೆ ಆದ್ರೆ ಸಂಘಟನೆ ಪೀಠಾಗ ಸುದ್ದಿ ನಮ್ಮ ಪಾಠ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ಸುದ್ದಿ ಆದ್ರೆ ನಾವು ಪತ್ರಿಕೆ ಇದ್ದಾಗ ನಮ್ಮ ಮೊದಲ ತಾಲೂಕಿನ ಈ ನಮ್ಮ ಜೀವನ ತಾಲೂಕಿನ ತಾಲೂಕು ಬಾಸ್ ವಿಶೇಷವಾಗಿ ಕಾರ್ಯ ಪತ್ರಿಕೆ ನಾವು ಹೋರಾಟದ ಅವ್ರಿಗೆ ಹೇಳೋ ದಂಧೆ ಮಾಡ್ತಿರೋರು ಮಾಡಿರೋ ಈಗ ನಾ ಅಧ್ಯಕ್ಷ ದೀಪದ ಬಿಡದಲ್ಲಿ ಕತ್ತಲಿನ ನಮ್ಮ ಜೀವನ ನಾವು ದುಡ್ಸ್ಕೊಳ್ಳೆ ನಮ್ಮ ಶಕ್ತಿ ನಮ್ಗೆ ಏನಂತ ಕೇಳಕ್ಕೆ ನಮಗ್ ದಾಳಿ ಸಂಘಟನೆಗಳು ಇದಾವೆ ಎಲ್ಲಾ ಕಡೆ ಸಂಘಟನೆ ಇದ್ದೀವಿ ಅಲ್ಲಿರಂತ ಮುಖಂಡರುಗಳು ಏನು ವಂಚನೆ ಮಾಡಿ ಇವತ್ತು ಹೊಂಟಿದಾರಲ್ಲ ಇವತ್ತು ನನ್ನ ಪತ್ರಕರ್ತರು ಬಿಟ್ಟಿದ್ದೀವಿ ಇಷ್ಟೇ ಬಿಟ್ಟರೆ ನಿಜವಾಗಿ ಇವತ್ತೇನು ಕೇವಲ ಮೂರೇ ವರ್ಷದಲ್ಲಿ ಹೊಂಟಿದೆಯಲ್ಲ ಆ ಒಂದು ಇದಕ್ಕೆ ದೊಡ್ಡ ಮಟ್ಟದ ಜಯದ ಜೊತೆಗೆ

ಸ್ಟೇಟ್ ಸೆಂಟ್ರಲ್ ಗವರ್ಮೆಂಟ್ ಅದಕ್ಕೆ ಏನು ಮಾಡಲಿಲ್ಲ ಅಂದ್ರೆ ಸ್ಪೆಷಲೈಜೇಷನ್ ಬೇಕು ಯಾಕಂದ್ರೆ ಇಲ್ಲಿ ನೀವು ಹೆಂಗಿದೆ ನಿಮ್ಮ ವರ್ಕ್ ಹೆಂಗಿಲ್ಲ ಇದೆ ಅಂತಂದ್ರೆ ನಿಮ್ಗೆ ಯಾವ್ದೋ ವೇತನ ಇರಲ್ಲ ಇದು ನಾನು ವೇತನ ರಹಿತವಾಗಿ ನೀವು ಸಮಾಜಕ್ಕೆ ತೊಳಸ್ಕೊಂಡಿದ್ದೀರಲ್ಲ ನಿಮ್ಮ ಅನೇಕ ಜನ ದೃಷ್ಟಿ ಬೇರೆ ಬಿಡ್ತಾ ಇರುತ್ತೆ ಯಾಕಂದ್ರೆ ಅವ್ರು ಗೊತ್ತಿರುತ್ತೋ ನಿಮ್ಗೆ ಹೊರ ಹಾಕ್ತಾರೆ ಇವರು ಅಂತೇಳಿ ನಿಮ್ಮನ್ನು ಸಹಕಾರ ಮಾಡಲ್ಲ ಅವರು ಅದಕ್ಕೆ ನಿಮ್ಮನ್ನ ಹಿಂದೆಡ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ ನಿಮಗೆ ಬೇರೆ ರೀತಿಯಲ್ಲಿ ಆಕ್ರಮಣ ಮಾಡ್ತಿರ್ತಾರೆ ಅವರು ಸರ್ಕಾರ ಒಂದಿತ್ತು ಮಾಡಿದ್ರೆ ಬೇರೆ ಅವರು ಇನ್ನೊಂದು ಮಾಡ್ತಾರೆ ಪಬ್ಲಿಕ್ ಹಾಸ್ಟೆಲಿಟಿ ಗೌರ್ಮೆಂಟ್ ಹಾಸ್ಟಲಿಟಿ ಅಂತ ಹೇಳ್ತಾರೆ ಇದಕ್ಕೆಲ್ಲ ಅಷ್ಟೇ ಬೇಕಲ್ಲ ರಕ್ಷಣೆಗೋಸ್ಕರ ಸ್ಪೆಸಿಫಿಕ್ ಕಾನೂನು ಬೇಕು ಐ ಪಿ ಎಸ್ ಎರಡು ಮೂರು ಸೆಕ್ಷನ್ ಕೊಟ್ಟು ರೂಪಾಯಿ ಇಲ್ಲ ನಿಮಗೆ ಸ್ಪೆಸಿಫಿಕ್ ಒಂದು ಬಾಡಿ ಆಗಬೇಕು ಕಾನೂನು ಅದಕ್ಕೆ ನಿಮ್ಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ರೆಗ್ಯುಲರ್ ಅಥಾರಿಟಿ ಕಾನ್ಸ್ಟ್ಯೂಟ್ ಆಗಬೇಕು ನ್ಯಾಷನಲ್ ಲೆವೆಲ್ ಸ್ಟೇಟ್ ಲೆವೆಲ್

sites <laughs>